ಹೆಂಗೆ ನಿಂತವ್ರೆ ಅಂತ ಮೋದಿಯವರು, ಅವ್ರ ಕಷ್ಟ ಅವ್ರಿಗೆ ಪಾಪ, ಅವ್ರು ಅಷ್ಟು ಹೇಳ್ಬೇಡ ಅಂತ ನೀವು ನಾವು ಯಾಕೆ ಚರ್ಚೆ ಮಾಡೋದು ಬಿಡಿ.
ನಿಮ್ಮ ಹಳೆ ಸ್ನೇಹಿತರು ತುಂಬ ಖುಷಿಯಾಗಿದ್ದಾರೆ ಸರ್. ಏನೋ ಮೋದಿ ಭೇಟಿ ಆದಮೇಲೆ ಏನಾಗುತ್ತೆ ಸರ್?
ಹ್ಞೂ ಭಾಳ ಖುಷಿಯಾಗವ್ರೆ. ನೋಡಿ ನೋಡಿದೆ ಮೋದಿಯವ್ರು ಭೇಟಿ ಆದಮೇಲೆ ತುಂಬ ಖುಷಿಯಾಗವ್ರೆ. ಸೊ ಮೋದಿಯವ್ರಿಗೆ ಇವರು ಅನಿವಾರ್ಯನೋ, ಇವ್ರಿಗೆ ಮೋದಿಯವ್ರ ಅನಿವಾರ್ಯನೋ ಎಲ್ಲ ಫೆಬ್ರವರಿ ಹದಿನಾರು ಹದಿನೈದು ತಾರೀಕು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಇಪ್ಪತ್ತೆಂಟು ಕೂಡ ಇಪ್ಪತ್ತೆಂಟು ಕೂಡ ಗೆಲ್ತೀವಿ ಅಂತ.
ಒಳ್ಳೆ ಹಾಂ ಇಪ್ಪತ್ತೆಂಟು ಇನ್ನೆರಡು ಎಕ್ಸ್ಟ್ರಾ ಮಾಡಿಸ್ಕೊಳಕ್ಕಾದ ನೋಡಿ ಏನಾದ್ರು ಇಪ್ಪತ್ತೆಂಟು ಅವ್ರಿಗೆ. ಈಗ ನಾವು ನೂರು ದಾಟ್ತೀವಿ ಅಂತಲೇ ಅವ್ರು ಹೇಳಿದ್ದು, ನಾವು ನೂರು ದಾಟ್ತೀವಿ ಅಂತ ಹೇಳಿದ್ದು, ಜನ ನಮಗೆ ಕೈ ಹಿಡಿದ್ರು ಅಲ್ವಾ? ನೂರ ಇಪ್ಪತ್ತ್ಮೂರಲ್ವಾ ಕುಮಾರಸ್ವಾಮಿ ಹೇಳಿದ್ದು? ಎಷ್ಟು?
One twenty three.
One twenty three, mission one twenty three. ಹಾಂ ಹ್ಞೂ ಮತ್ತು ತಿರ್ಗಾ ಮತ್ತೆ ಅದನ್ನೇ ರಿಪೀಟ್ ಮಾಡ್ತೀರಲ್ಲ ನೀವು. ಹಾಂ,
ಟ್ವೆಂಟಿ ತ್ರೀನೇ ಬರ್ದಿಲ್ವ?
ಮಿಷನ್ ಒನ್ ಟ್ವೆಂಟಿ ತ್ರೀ.
Twenty
ಅದರಿಂದ ಮಾತಾಡಲಿ ಮಾ ಈಗ ಬಿಫೋರ್ ಚುನಾವಣೆ ಪೊಲಿಟಿಕಲ್ ಪಾರ್ಟಿಗಳು ಎಲ್ಲನೂ ಸಹ ನಾವು ಸೋಲ್ತೀವಿ ಅಂತ ಯಾರು ಹೇಳ್ತಾರೆ ರೀ? ಈಗ ಇಲ್ಲಿ ಇಪ್ಪತ್ತು ಜನ ನಿಂತ್ಕೋತಾರೆ ಒಂದು ಕ್ಷೇತ್ರದಲ್ಲಿ, ಇಪ್ಪತ್ತು ಜನ ನಿಂತ್ಕೊಳ್ಳೋರೆಲ್ಲ ಸೋಲ್ತೀವಿ ಅಂತ ಹೋಗಿ ನಿಂತ್ಕೊಂಡಾರ, ಗೆಲ್ತೀವಿ ಅಂತಲೇ ನಿಂತ್ಕೊಳ್ಳೋದು, ಗೆಲ್ಲೋರು ಒಬ್ಬರೇ ಅಲ್ವಾ? ಮಾತಾಡಲಿ. ಹೆಂಗೆ ನಿಂತವ್ರೆ ಅಂತ ಮೋದಿಯವರು, ಅವ್ರ ಕಷ್ಟ ಅವ್ರಿಗೆ ಪಾಪ, ಅವ್ರು ಅಷ್ಟು ಹೇಳ್ಬೇಡ ಅಂತ ನೀವು ನಾವು ಯಾಕೆ ಚರ್ಚೆ ಮಾಡೋದು ಬಿಡಿ.
ನಿಮ್ಮ ಹಳೆ ಸ್ನೇಹಿತರು ತುಂಬ ಖುಷಿಯಾಗಿದ್ದಾರೆ ಸರ್. ಏನೋ ಮೋದಿ ಭೇಟಿ ಆದಮೇಲೆ ಏನಾಗುತ್ತೆ ಸರ್?
ಹ್ಞೂ ಭಾಳ ಖುಷಿಯಾಗವ್ರೆ. ನೋಡಿ ನೋಡಿದೆ ಮೋದಿಯವ್ರು ಭೇಟಿ ಆದಮೇಲೆ ತುಂಬ ಖುಷಿಯಾಗವ್ರೆ. ಸೊ ಮೋದಿಯವ್ರಿಗೆ ಇವರು ಅನಿವಾರ್ಯನೋ, ಇವ್ರಿಗೆ ಮೋದಿಯವ್ರ ಅನಿವಾರ್ಯನೋ ಎಲ್ಲ ಫೆಬ್ರವರಿ ಹದಿನಾರು ಹದಿನೈದು ತಾರೀಕು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಇಪ್ಪತ್ತೆಂಟು ಕೂಡ ಇಪ್ಪತ್ತೆಂಟು ಕೂಡ ಗೆಲ್ತೀವಿ ಅಂತ.
ಒಳ್ಳೆ ಹಾಂ ಇಪ್ಪತ್ತೆಂಟು ಇನ್ನೆರಡು ಎಕ್ಸ್ಟ್ರಾ ಮಾಡಿಸ್ಕೊಳಕ್ಕಾದ ನೋಡಿ ಏನಾದ್ರು ಇಪ್ಪತ್ತೆಂಟು ಅವ್ರಿಗೆ. ಈಗ ನಾವು ನೂರು ದಾಟ್ತೀವಿ ಅಂತಲೇ ಅವ್ರು ಹೇಳಿದ್ದು, ನಾವು ನೂರು ದಾಟ್ತೀವಿ ಅಂತ ಹೇಳಿದ್ದು, ಜನ ನಮಗೆ ಕೈ ಹಿಡಿದ್ರು ಅಲ್ವಾ? ನೂರ ಇಪ್ಪತ್ತ್ಮೂರಲ್ವಾ ಕುಮಾರಸ್ವಾಮಿ ಹೇಳಿದ್ದು? ಎಷ್ಟು?
One twenty three.
One twenty three, mission one twenty three. ಹಾಂ ಹ್ಞೂ ಮತ್ತು ತಿರ್ಗಾ ಮತ್ತೆ ಅದನ್ನೇ ರಿಪೀಟ್ ಮಾಡ್ತೀರಲ್ಲ ನೀವು. ಹಾಂ,
ಟ್ವೆಂಟಿ ತ್ರೀನೇ ಬರ್ದಿಲ್ವ?
ಮಿಷನ್ ಒನ್ ಟ್ವೆಂಟಿ ತ್ರೀ.
Twenty.
ಅದರಿಂದ ಮಾತಾಡಲಿ ಮಾ ಈಗ ಬಿಫೋರ್ ಚುನಾವಣೆ ಪೊಲಿಟಿಕಲ್ ಪಾರ್ಟಿಗಳು ಎಲ್ಲನೂ ಸಹ ನಾವು ಸೋಲ್ತೀವಿ ಅಂತ ಯಾರು ಹೇಳ್ತಾರೆ ರೀ? ಈಗ ಇಲ್ಲಿ ಇಪ್ಪತ್ತು ಜನ ನಿಂತ್ಕೋತಾರೆ ಒಂದು ಕ್ಷೇತ್ರದಲ್ಲಿ, ಇಪ್ಪತ್ತು ಜನ ನಿಂತ್ಕೊಳ್ಳೋರೆಲ್ಲ ಸೋಲ್ತೀವಿ ಅಂತ ಹೋಗಿ ನಿಂತ್ಕೊಂಡಾರ, ಗೆಲ್ತೀವಿ ಅಂತಲೇ ನಿಂತ್ಕೊಳ್ಳೋದು, ಗೆಲ್ಲೋರು ಒಬ್ಬರೇ ಅಲ್ವಾ? ಮಾತಾಡಲಿ.